ಹಳೆಯ ಫೋನ್ಗಳನ್ನ ಸ್ಮಾರ್ಟ್‌ಫೋನ್ ಕಂಪನಿಗಳು ಏನ್ ಮಾಡ್ತವೆ ಗೊತ್ತಾ? ಮರುಬಳಕೆ ಕೇಂದ್ರ ಅಥವಾ ನವೀಕರಣ ಘಟಕಕ್ಕೆ ನೇರವಾಗಿ ಸ್ಥಳಾಂತರಿಸಲಾಗುತ್ತೆ. ಇದರಿಂದ ಏನ್ ಲಾಭ? ಮೊಬೈಲ್ ಫೋನ್ ಯಾರ ಹತ್ರ ಇಲ್ಲ ಹೇಳಿ? ಅದರಲ್ಲೂ ಸ್ಮಾರ್ಟ್ ಫೋನ್ಗಳಂತೂ ಎಲ್ರಲ್ಲೂ ಇದ್ದೇ ಇರುತ್ತೆ. ಆದ್ರೆ ಫೋನ್ ಹಾಳಾದ ಬಳಿಕ ಎಕ್ಸ್ಚೇಂಜ್ ಆಫರ್ಸ್ಗಳ ಮೂಲಕ ಹಳೆಯ ಫೋನ್ಗಳನ್ನ ಕೊಟ್ಟು ಹೊಸ ಫೋನ್ಗಳನ್ನ ಖರೀದಿಸ್ತಾರೆ. ಆದ್ರೆ ಹಳೆ ಫೋನ್ಗಳನ್ನ ಸ್ಮಾರ್ಟ್‌ಫೋನ್ ಕಂಪನಿಗಳು ಏನ್ ಮಾಡ್ತವೆ ಎಂಬುದನ್ನ ತಿಳಿಬೇಕೆ? ಈ ಸ್ಟೋರಿ ನೋಡಿ. ಇಂದಿನ ಡಿಜಿಟಲ್ ಯುಗದಲ್ಲಿ ಪ್ರತಿ ವರ್ಷ ಹೊಸ ಹೊಸ ಸ್ಮಾರ್ಟ್ಫೋನ್ಗಳು ಬಿಡುಗಡೆ ಆಗೋದು ಸಾಮಾನ್ಯ ಆಗ್ಬಿಟ್ಟಿದೆ. ಉತ್ತಮ ಕ್ಯಾಮೆರಾಗಳು, ವೇಗದ ಪ್ರೊಸೆಸರ್ಗಳು ಮತ್ತು ಶಕ್ತಿಶಾಲಿ ಬ್ಯಾಟರಿಗಳನ್ನ ಹೊಂದಿರುವ ಮಾದರಿಗಳು ಬಂದ ತಕ್ಷಣ ಜನರು ತಮ್ಮ ಹಳೆಯ ಫೋನ್ಗಳನ್ನ ಬದಲಾಯಿಸಲು ಇಷ್ಟಪಡ್ತಾರೆ. ಆದ್ರೆ ನಾವು ನಮ್ಮ ಹಳೆಯ ಫೋನ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಾಗ ಅಥವಾ ಅದನ್ನ ಸೇಲ್ ಮಾಡಿದಾಗ ಕಂಪ್ನಿಗಳು ಏನ್ ಮಾಡ್ತವೆ ಎಂದು ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ರಾ? ಹೌದು, ಬಳಕೆದಾರರು ಫೋನ್ exchangeoffers ಅಡಿಯಲ್ಲಿ ಹೊಸ ಸ್ಮಾರ್ಟ್‌ಫೋನ್ ಖರೀದಿ ಮಾಡುವ ಸಂದರ್ಭದಲ್ಲಿ ಹಳೆಯ ಫೋನನ್ನ ಕಂಪನಿ ಅಥವಾ ಅದರ ಪಾಲುದಾರರಿಗೆ ಹಿಂತಿರುಗಿಸಲಾಗುತ್ತೆ. ಈ ಸಾಧನಗಳನ್ನ ನೇರವಾಗಿ ಮರುಬಳಕೆ ಕೇಂದ್ರ ಅಥವಾ ನವೀಕರಣ ಘಟಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಫೋನ್ ಮೊದಲು ಭೌತಿಕ ಮತ್ತು ತಾಂತ್ರಿಕ ತಪಾಸಣೆಗೆ ಒಳಗಾಗುತ್ತೆ. ಅಂದ್ರೆ ಈ ಫೋನ್ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ, ಅದರ ಬ್ಯಾಟರಿ ಮತ್ತು ಮದರ್ ಬೋರ್ಡ್ನ ಸ್ಥಿತಿ ಮತ್ತು ಅದು ಯಾವುದೇ ಉಳಿದ ಮರುಮಾರಾಟ ಮೌಲ್ಯವನ್ನ ಹೊಂದಿದೆಯಾ ಎಂಬುದನ್ನ ಒಳಗೊಂಡಿರುತ್ತೆ. ಫೋನ್ ಉತ್ತಮ ಸ್ಥಿತಿಯಲ್ಲಿದ್ರೆ ಅದನ್ನ ಸಂಪೂರ್ಣವಾಗಿ ನವೀಕರಿಸಲಾಗುತ್ತೆ. ಇದರ ಅರ್ಥ ಬ್ಯಾಟರಿ, ಡಿಸ್ಪ್ಲೇ ಅಥವಾ ಕ್ಯಾಮೆರಾದಂತಹ ಭಾಗಗಳನ್ನ ಬದಲಾಯಿಸಲಾಗುತ್ತೆ, ಸಾಫ್ಟ್ವೇರ್ ಅನ್ನ ಮರುಹೊಂದಿಸಲಾಗುತ್ತೆ ಮತ್ತು ಫೋನ್ ಅನ್ನ ಹೊಸದರಂತೆ ಮಾಡಲಾಗುತ್ತೆ. ನಂತರ ಈ ಫೋನ್ಗಳನ್ನ ನವೀಕರಿಸಿದ ಫೋನ್ಗಳನ್ನಾಗಿ ಮರುಮಾರಾಟ ಮಾಡಲಾಗುತ್ತೆ. ತುಂಬಾ ಹಳೆಯದಾದ ಅಥವಾ ಹಾನಿಗೊಳಗಾದ ಫೋನ್ಗಳಿಂದ ಕ್ಯಾಮೆರಾ ಸಂವೇದಕಗಳು, ಪ್ರೊಸೆಸರ್ಗಳು, ಚಾರ್ಜಿಂಗ್ ಪೋರ್ಟ್ಗಳು, ಬ್ಯಾಟರಿಗಳು ಅಥವಾ ಮೈಕ್ರೋಚಿಪ್ಗಳಂತಹ ಅವುಗಳ ಕ್ರಿಯಾತ್ಮಕ ಘಟಕಗಳನ್ನು ತೆಗೆದುಹಾಕಲಾಗುತ್ತೆ. ನಂತರ ಈ ಭಾಗಗಳನ್ನ ಬಿಡಿ ಭಾಗಗಳ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲಾಗುತ್ತೆ ಅಥವಾ ಇತರ ಹೊಸ ಅಥವಾ ನವೀಕರಿಸಿದ ಸಾಧನಗಳಲ್ಲಿ ಮರುಬಳಕೆ ಮಾಡಲಾಗುತ್ತೆ. ಇದು ಕಂಪನಿಗಳ ವೆಚ್ಚವನ್ನ ಉಳಿಸುವುದಲ್ಲದೆ ಈ ತ್ಯಾಜ್ಯವನ್ನ ಕೂಡ ಕಡಿಮೆ ಮಾಡುತ್ತೆ. ಅಂದ್ರೆ ಎಲೆಕ್ಟ್ರಾನಿಕ್ ತ್ಯಾಜ್ಯವನ್ನ ಕೂಡ ಕಡಿಮೆ ಮಾಡುತ್ತೆ. ಸೀಸ, ಪಾದರಸ ಮತ್ತು ಕ್ಯಾಡ್ಮಿಯಂನಂತಹ ರಾಸಾಯನಿಕಗಳು ಪರಿಸರಕ್ಕೆ ಹಾನಿ ಮಾಡುತ್ತೆ. ಅದರಿಂದ ಆಪಲ್, ಸ್ಯಾಮ್ಸಂಗ್ ಮತ್ತು ಶಿಯೋಮಿಯಾ ಅಂತಹ ಪ್ರಮುಖ ತಂತ್ರಜ್ಞಾನ ಕಂಪನಿಗಳು ಹಳೆಯ ಫೋನ್ಗಳನ್ನ ಮರುಬಳಕೆ ಕಾರ್ಯಕ್ರಮಗಳಲ್ಲಿ ಸೇರಿಸುತ್ತೆ. ಚಿನ್ನ, ತಾಮ್ರ ಮತ್ತು ಅಲ್ಯೂಮಿನಿಯಂನಂತಹ ಅಮೂಲ್ಯ ಲೋಹಗಳನ್ನ ಈ ಸಾಧನಗಳಿಂದ ಹೊರತೆಗೆಯಲಾಗುತ್ತೆ. ನಂತರ ಅವುಗಳನ್ನ ಹೊಸ ಸಾಧನಗಳನ್ನ ತಯಾರಿಸಲು ಮರುಬಳಕೆ ಮಾಡಲಾಗುತ್ತೆ.
ಹಾಗಾದ್ರೆ ಬಳಸಿದ ಫೋನ್ಗಳನ್ನ ವಿನಿಮಯ ಮಾಡಿಕೊಳ್ಳುವುದರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಅವು ಪರಿಸರ ಸ್ನೇಹಿ ಇಮೇಜ್ ಅನ್ನ ಬೆಳೆಸುತ್ತೆ. ಆದ್ರೆ ನವೀಕರಿಸಿದ ಮತ್ತು ಮರುಬಳಕೆ ಮಾಡಿದ ಭಾಗಗಳು ವೆಚ್ಚವನ್ನ ಕಡಿಮೆ ಮಾಡುತ್ತೆ. ಇದಲ್ಲದೆ ವಿನಿಮಯ ಕಾರ್ಯಕ್ರಮಗಳು ಗ್ರಾಹಕರನ್ನ ಹೊಸ ಫೋನ್ಗಳನ್ನ ಖರೀದಿಸಲಿಕ್ಕೆ ಪ್ರೋತ್ಸಾಹಿಸುತ್ತೆ. ಇದು ಮಾರಾಟವನ್ನ ಕೂಡ ಹೆಚ್ಚು ಮಾಡುತ್ತೆ.